ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಕರ್ನಾಟಕದಲ್ಲಿ ದ್ವಿತೀಯ PUC ಓದ್ತಾ ಇರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳ ಗಮನಕ್ಕೆ ನಾನು ಈಗಾಗಲೇ ನಾಗಚಂದ್ರ ಕವಿಯ ಕವಿಕಾವ್ಯ ಪರಿಚಯವನ್ನು ನಾನು ಮಾಡಿಕೊಟ್ಟೆ. ತದನಂತರ ಜನಪದ ಸಾಹಿತ್ಯಕ್ಕೆ ಸಂಬಂಧಿಸಿದಂತಹ ಹಬ್ಬಲಿ ಅವರ ರಸಬಳ್ಳಿ ಈ ಒಂದು ಕಾವ್ಯ ಭಾಗವನ್ನು ಕಳೆದ ಸಂಚಿಕೆಯಲ್ಲಿ ತಮ್ಮ ಗಮನಕ್ಕೆ ತಂದಿದ್ದೆ. ಈಗ ಮೂರನೆಯ ಅತಿ ಮುಖ್ಯವಾದಂತಹ ಪಗೆಯಂ ಬಾಲಕನೆಂಬರೇ, ಇದು ಪುಲಿಗೆರೆಯ ಸೋಮನಾಥನ ಕಾವ್ಯ ಭಾಗ. ಇವತ್ತು ಅತ್ಯಂತ ಸರಳವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಪರೀಕ್ಷೆಗೆ ಸುಲಭವಾಗಿ ಹೆಚ್ಚು ಅಂಕಗಳನ್ನು ಪಡ್ಕೊಳ್ತಕ್ಕಂತಹ ಒಂದು ದೃಷ್ಟಿಕೋನದಲ್ಲಿ, ಹಾಗೇನೇ ಕೇವಲ ಪರೀಕ್ಷೆಗಲ್ದೇನೆ ಒಂದು ಇಡೀ ಬದುಕಿಗೆ ಸಾಹಿತ್ಯ ಹೇಗೆ ನಮಗೆ ಪೂರಕವಾಗ್ತದೆ ಅಲ್ವಾ, ನಮ್ಮನ್ನು ಹೇಗೆ ಸಾಹಿತ್ಯ ಬೆಳೆಸ್ತದೆ ಅನ್ನುವ ದೃಷ್ಟಿಕೋನದಲ್ಲೂ ಕೂಡ ನಾನು ನಿಮಗೆ ಒಂದಷ್ಟು ಮಾಹಿತಿಗಳನ್ನು, ವಿವರಣೆಗಳನ್ನು ಕೊಡ್ತೇನೆ. ಕೊನೆಯವರೆಗೂ ಕೂಡ ಈ ಸಂಚಿಕೆಯನ್ನು ತಾವು ನೋಡಬೇಕು. ಮೊದಲಿಗೆ ಈ ಒಂದು ಸಾಹಿತ್ಯ ಯಾವ ಪ್ರಕಾರದ್ದು, ಶತಕ ಅಂದರೆ ಏನು, ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿದುಕೊಂಡು ಆಮೇಲೆ ನೇರವಾಗಿ ನಾವು ಪಠ್ಯಕ್ಕೆ ಪ್ರವೇಶ ಮಾಡೋಣ. ಕನ್ನಡದ ಚಂಪು, ಷಟ್ಪದಿ, ವಚನ, ತ್ರಿಪದಿ, ಸಾಂಗತ್ಯ ಮೊದಲಾದ ಸಾಹಿತ್ಯ ಪ್ರಕಾರಗಳಂತೆ ಶತಕ ಸಾಹಿತ್ಯವೂ ಕೂಡ ಒಂದು. 100 ಪದ್ಯಗಳಿಂದ ಕೂಡಿದ ಗ್ರಂಥವನ್ನು ಶತಕ ಎನ್ನುವ ಹೆಸರಿನಿಂದ ಕರೀತಾರೆ. ಇದು ಆತ್ಮನಿಷ್ಠವಾದ, ಭಾವನಿಷ್ಠವಾದ ಒಂದು ಕಾವ್ಯ ಪ್ರಕಾರ. ಮಹಾಕಾವ್ಯ, ಖಂಡಕಾವ್ಯಗಳಂತೆ ಇದು ವಸ್ತುನಿಷ್ಠವಲ್ಲ, ಕಥಾವಸ್ತುಗಳನ್ನೂ ಕೂಡ ಒಳಗೊಂಡಿರೋದಿಲ್ಲ. ಕವಿಯ ಮನೋಲಹರಿ ಹರಿದಂತೆ ಹಲವಾರು ಸಂದರ್ಭಗಳಲ್ಲಿ ರಚಿತವಾದ ಪದ್ಯಗಳು ಒಂದು ವಿಷಯದ ಏಕಸೂತ್ರಕ್ಕೆ ಒಳಗಾಗಿರ್ತದೆ. ಆದುದರಿಂದ ಶತಕಗಳನ್ನು ಪ್ರಾಚೀನ ಕಾಲದ ಭಾವಗೀತೆಗಳು ಅನ್ನುವ ಹೆಸರಿನಿಂದ ಕರೀತಾರೆ. ಭಕ್ತಿ, ಜ್ಞಾನ, ವೈರಾಗ್ಯ ಮತ್ತು ನೀತಿಗಳನ್ನು ಪ್ರತಿಪಾದಿಸುವುದು ಶತಕಗಳ ಸಾಮಾನ್ಯ ಲಕ್ಷಣ ಅಂತ ಹೇಳ್ಬೋದು. ಕನ್ನಡದ ಶತಕ ಸಾಹಿತ್ಯ ಪ್ರಕಾರ ಸಂಸ್ಕೃತ ಸಾಹಿತ್ಯದ ಪ್ರೇರಣೆಯಿಂದ ಬಂದದ್ದು. ಸಂಸ್ಕೃತದಲ್ಲಿ ನ್ಯಾಯಶತಕ, ಭರ್ತೃಹರಿಯ ಶತಕತ್ರಯ, ಮಯೂರನ ಸೂರ್ಯ ಶತಕ ಮೊದಲಾದವುಗಳು ಅತಿ ಪ್ರಸಿದ್ಧವಾಗಿವೆ. ಕನ್ನಡದಲ್ಲಿ ಸುಮಾರು 400ಕ್ಕಿಂತಲೂ ಕೂಡ ಹೆಚ್ಚು ಶತಕಗಳು ಇವೆ ಅಂತಕ್ಕಂಥ ಮಾತುಗಳನ್ನು ವಿದ್ವಾಂಸರು ಅಭಿಪ್ರಾಯಪಡ್ತಾರೆ. ನಾಗವರ್ಮಾಚಾರ್ಯನ ಅಂದರೆ 1071 ಅಂತ ಹೇಳ್ತಾರೆ. ಚಂದ್ರಚೂಡಾಮಣಿ ಅನ್ನುವ ಶತಕ ಕನ್ನಡದ ಮೊಟ್ಟ ಮೊದಲನೆಯ ಶತಕ ಗ್ರಂಥ. ಇದಕ್ಕೆ ಮತ್ತೊಂದು ಹೆಸರು ಕೂಡ ಇದೆ, ಜ್ಞಾನಸಾರ ಅನ್ನುವ ಹೆಸರಿನಿಂದಲೂ ಕೂಡ ಈ ಒಂದು ಗ್ರಂಥವನ್ನು ಕರೀತಾರೆ. ಕನ್ನಡದ ಶತಕ ಸಾಹಿತ್ಯದಲ್ಲಿ ಹರಿಹರನ ಪಾತ್ರ ಬಹಳ ಪ್ರಮುಖವಾದದ್ದು. ಇವನ ಪಂಪಾ ಶತಕ, ರತ್ನಾಶತಕಗಳು ಉನ್ನತ ಕಾವ್ಯಗುಣಗಳಿಂದ ಭಾವಗೀತೆಯ ಲಕ್ಷಣಗಳನ್ನು ಒಳಗೊಂಡಿದ್ದು ಸಹೃದಯರ ಮನವನ್ನು ಸೆಳೀತವೆ.
ಹರಿಹರನ ಜೊತೆಗೆ ಶತಕ ಪ್ರಕಾರಕ್ಕೆ ಒಂದು ಭದ್ರವಾದ ನೆಲೆಯನ್ನು ಕೊಟ್ಟಂತಹ ಕೀರ್ತಿ ನಂತರ ಬಂದಂತಹ ಉದಯಾದಿತ್ಯ, ಸೋಮನಾಥ, ಮಗ್ಗೆಯ ಮಾಯಿದೇವ, ರತ್ನಾಕರ ವರ್ಣಿ ಮೊದಲಾದ ಕವಿಗಳಿಗೆ ಸಲ್ಲುತ್ತೆ. ಶತಕಗಳ ಪ್ರಮುಖ ವೈಶಿಷ್ಟ್ಯ ಅಂತ ಹೇಳಿದ್ರೆ ಅವುಗಳ ವಸ್ತು ಕಥೆಯಲ್ಲ, ಪ್ರಸಂಗವೂ ಅಲ್ಲ. ಇದು ಆತ್ಮನಿಷ್ಠ ಮತ್ತು ಭಾವನಿಷ್ಠ ಸಾಹಿತ್ಯ ಪ್ರಕಾರ. ಶತಕದ ಪದ್ಯಗಳು ಕವಿಯ ಅಂತರಂಗದ ಭಾವಗಳ ಕನ್ನಡಿಯಾಗ್ತದೆ. ಈ ದೃಷ್ಟಿಯಿಂದಲೇ ಶತಕಗಳು ಉಳಿದ ಸಾಹಿತ್ಯ ಪ್ರಕಾರಗಳಿಗಿಂತ ಅತ್ಯಂತ ಭಿನ್ನವಾಗಿ ಕಾಣಿಸ್ಕೊಳ್ತವೆ. ಶತಕಗಳು ಮೊದಲು ಮುಖ್ಯವಾಗಿ ಭಕ್ತಿ ಭಾವದ ಅಭಿವ್ಯಕ್ತಿಯ ಸಾಧನವಾಗಿದ್ದು, ಕ್ರಮೇಣ ಸಮಾಜ ನೀತಿ, ಲೋಕಾನುಭವಗಳ ನಿರೂಪಣೆಯನ್ನ ಮೂಡಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತವೆ. ಕಡಿಮೆ ಪದಗಳಲ್ಲಿ ಮಹತ್ವದ ಸಂಗತಿಗಳನ್ನು ನೇರವಾಗಿ ನಿರೂಪಣೆ ಮಾಡ್ತಕ್ಕಂತಹದ್ದು ಶತಕ ಪದ್ಯಗಳ ಒಂದು ಗುರಿ. ಸರಳವಾಗಿ, ಸಂಕ್ಷಿಪ್ತವಾಗಿ, ಆತ್ಮೀಯವಾಗಿ ಹೇಳುವ ಇಂತಹ ಮಾಧ್ಯಮಕ್ಕೆ ಸ್ಪಂದಿಸಿದ ನಮ್ಮ ಕೆಲವು ಕವಿಗಳು ಕಡಿಮೆ ಮಾತಿನಲ್ಲಿ ಹತ್ತು ಹಲವು ವಿಚಾರಗಳನ್ನು ಸಾರವತ್ತಾಗಿ ಹೇಳಲು ಮನಸ್ಸು ಮಾಡಿದರು. ಹತ್ತು ಕಟ್ಟೋದು ಕಡೆ ಒಂದು ಮುತ್ತು ಕಟ್ಟು ಅಂತ ಹೇಳ್ತಾರಲ್ಲ, ಹಾಗೆ ತಮ್ಮ ಜೀವನಾನುಭವಗಳನ್ನು, ತಮ್ಮ ದಾರ್ಶನಿಕ ಚಿಂತನೆಗಳನ್ನು ಹರಳುಗಟ್ಟಿಸಿ ಹೇಳುವ ಒಂದು ತಂತ್ರವನ್ನ ನಮ್ಮ ಶತಕ ಕವಿಗಳು ಮೊದಲಿನಿಂದ ರೂಢಿಸ್ಕೊಂಡು ಬಂದರು. ವಚನಕಾರನಂತೆ ಶತಕಕಾರನೂ ಅನುಭಾವಿ ಮತ್ತು ದಾರ್ಶನಿಕನೇ ಆಗಿರ್ತಾನೆ. ತನ್ನ ಅಪೂರ್ವವಾದ ಅನುಭಾವ ಸಿರಿಯಲ್ಲಿ ತನ್ನಂತೆ ಇತರರೂ ಪಾಲ್ಗೊಳ್ಳುವಂತೆ ಮಾಡುವುದೇ ಶತಕಕಾರನ ಉದ್ದೇಶ. ಜನಾಂಗವನ್ನು ನೀತಿ ಮಾರ್ಗದಲ್ಲಿ ಕರೆದೊಯ್ದು ಅವರಲ್ಲಿ ಸತ್ಯ, ಧರ್ಮ, ಅಹಿಂಸೆ, ನಿಸ್ವಾರ್ಥ ಮತ್ತು ಸೇವಾ ಮನೋಭಾವ ಮೊದಲಾದವುಗಳನ್ನು ಮೂಡಿಸುವ ಶತಕಗಳು ಸಮಾಜದ ಆತ್ಮ ಪ್ರಗತಿಗೆ ಸೋಪಾನಗಳಾಗಿವೆ. ಸುಮಾರು 16ನೇ ಶತಮಾನಕ್ಕೆ ಸೇರಿದ್ದ ಪುಲಿಗೆರೆಯ ಸೋಮನಾಥನ ಸೋಮೇಶ್ವರ ಶತಕ ಕನ್ನಡದ ನೀತಿ ಶತಕಗಳಲ್ಲಿ ಅಗ್ರಸ್ಥಾನವನ್ನು ಪಡೆದು ಅತ್ಯಂತ ಜನಪ್ರಿಯತೆಯನ್ನು ಪಡ್ಕೊಂಡಿದೆ. ನೀತಿ ಪ್ರತಿಪಾದನೆ ಕೆಲವೆಡೆ ಕಾವ್ಯಾತ್ಮಕವಾಗಿ ನಿರೂಪಿತವಾಗಿರುವುದು ಈ ಒಂದು ಶತಕದ ಹೆಗ್ಗಳಿಕೆಗೆ ಕಾರಣವಾಗಿದೆ. ಧಾರವಾಡ ಜಿಲ್ಲೆಯ ಪುಲಿಗೆರೆ ಎನ್ನುವ ಊರಿನ ಸೋಮನಾಥ ಪುಲಿಗೆರೆ ಸೋಮನಾಥನೆಂದೇ ಅತ್ಯಂತ ಖ್ಯಾತಿಯನ್ನು ಪಡ್ಕೊಂಡಿದ್ದವನು. ಪುಲಿಗೆರೆ ಅಂತಕ್ಕಂಥದ್ದು ಈಗಿನ ಪ್ರಸ್ತುತ ಲಕ್ಷ್ಮೇಶ್ವರ ಎನ್ನುವ ಹೆಸರನ್ನ ಹೊಂದಿರತಕ್ಕಂಥದ್ದು. 16ನೇ ಶತಮಾನದಲ್ಲಿದ್ದಂತಹ ಈ ಕವಿ ಪುಲಿಗೆರೆಯ ಸೋಮೇಶ್ವರನ ಪರಮ ಭಕ್ತನಾಗಿದ್ದು, ತನ್ನ ಪ್ರತಿ ಪದ್ಯಗಳ ಕೊನೆಯಲ್ಲಿ ಹರಹರ ಶ್ರೀಚನ್ನ ಸೋಮೇಶ್ವರ ಎನ್ನುವ ಅಂಕಿತವನ್ನು ಕಾಣಿಸಿದ್ದಾನೆ. ಈ ಕವಿ ರಚಿಸಿರ್ತಕ್ಕಂತಹ ಕಾವ್ಯಕ್ಕೂ ಕೂಡ ಸೋಮೇಶ್ವರ ಶತಕ ಎನ್ನುವ ಹೆಸರನ್ನೇ ಪ್ರಸ್ತಾಪ ಮಾಡಿದ್ದಾನೆ, ಇಟ್ಕೊಂಡಿದ್ದಾನೆ. Kannada Shataka ಸಾಹಿತ್ಯದಲ್ಲಿಯೇ ಸೋಮನಾಥನ ಈ ಕೃತಿಗೆ ಅತ್ಯಂತ ಮಹತ್ವದ ಸ್ಥಾನವಿದೆ.
ಇದರ ಅನೇಕ ಪದ್ಯಗಳು ಜನಸಾಮಾನ್ಯರ ಬಾಯಿನಲ್ಲಿ ನಲಿದಾಡ್ತಾ ಇದೆ. ನೀತಿ ಬೋಧೆ, ಸ್ವತಂತ್ರ ಲೋಕಾನುಭವ ಮತ್ತು ಸ್ವೋಪಜ್ಞತೆಯಿಂದ ಕೂಡಿರ್ತಕ್ಕಂತಹ ಈ ಪದ್ಯಗಳು ಕನ್ನಡ ನಾಡಿನ ಜನಮಾನಸದ ನಾಲಿಗೆಯಲ್ಲಿ ನರ್ತಿಸ್ತಾ ಇದೆ. ಶತಕಗಳ ವೈಶಿಷ್ಟ್ಯತೆ ಮತ್ತು ಕಾವ್ಯ ಪರಿಚಯದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡಲೇಬೇಕಾದ್ರಿಂದ ಸ್ವಲ್ಪ ದೀರ್ಘವಾಗಿಯೇ ನಾನು ಶತಕಗಳ ಒಂದು ರೂಪ ನಿರೂಪಣೆಗಳನ್ನು, ಶತಕಗಳು ಬೆಳೆದು ಬಂದ ದಾರಿಯನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇನ್ನು ಹೆಚ್ಚು ಹೊತ್ತು ನಾನು ತಗೊಳ್ಳೋದಿಲ್ಲ, ನೇರವಾಗಿ ನಿಮ್ಮೆಲ್ಲರನ್ನು ನಾನು ಪಠ್ಯಕ್ಕೆ ಕರ್ಕೊಂಡು ಹೋಗ್ತೇನೆ. ಬನ್ನಿ, ಮೊದಲ ಪದ್ಯ ಭಾಗವನ್ನು ನಾವು ನೋಡೋಣ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಗದಿಂದಲರಿಯಲ್ ಸರ್ವಜ್ಞನಪ್ಪಂ ನರಂ, ಫಲವುಂ ಪಳ್ಳ ಸಮುದ್ರವೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಇದು ಅತ್ಯಂತ ಜನಪ್ರಿಯ ಪದ್ಯಗಳಲ್ಲಿ ಒಂದು. ಅಂದರೆ ಯಾರೂ ಕೂಡ ಹುಟ್ಟುಟ್ಟುತ್ತಲೇ ಜ್ಞಾನಿಗಳಾಗಿ ಹುಟ್ಟೋದಿಲ್ಲ. ಸಾಮಾನ್ಯರಾಗಿ ಹುಟ್ಟಿ ಅಸಾಮಾನ್ಯರಾಗಿ ಬೆಳೆಯೋದನ್ನು ನಾವು ನೋಡಿದ್ದೇವೆ. ಮನುಷ್ಯ ತನ್ನ ತಿಳುವಳಿಕೆ, ಬುದ್ಧಿಜ್ಞಾನಗಳನ್ನು ಬಹು ಮೂಲಗಳಿಂದ ಪಡೆದು ಸರ್ವಜ್ಞ ಅಂತ ಅನ್ನಿಸ್ಕೊಳ್ತಾನೆ ಅಂತಕ್ಕಂತಹ ಒಂದು ಅದ್ಭುತವಾದ ಸಂದೇಶವನ್ನು ಈ ಪದ್ಯ ಕೊಡುತ್ತೆ. ಅನೇಕ ತೊರೆಗಳು ಬಂದು ಸೇರಿ ಒಂದು ದೊಡ್ಡ ಸಮುದ್ರವಾಗುವಂತೆ ಮನುಷ್ಯನು ಕೆಲವು ವಿಷಯಗಳನ್ನು ಚೆನ್ನಾಗಿ ಬಲ್ಲ ಪಂಡಿತರಿಂದಲೂ, ಕೆಲವನ್ನು ಶಾಸ್ತ್ರ ಗ್ರಂಥಗಳನ್ನು ಓದುವುದರ ಮೂಲಕವೂ, ಇನ್ನು ಕೆಲವನ್ನು ಇತರರ ಆಚರಣೆಯ ಅನುಕರಣೆಯಿಂದಲೂ, ಕೆಲವುಗಳನ್ನು ಸ್ವಂತ ಬುದ್ಧಿಯಿಂದಲೂ, ಮತ್ತೆ ಕೆಲವನ್ನ ಸುಜನರ ಸಹವಾಸದಿಂದಲೂ ತಿಳಿದುಕೊಳ್ಳೋದ್ರಿಂದ ಈ ಮನುಷ್ಯ ಸರ್ವಜ್ಞತೆಯನ್ನ, ಜ್ಞಾನವನ್ನ ಪಡ್ಕೊಳ್ತಾನೆ. ಅಂದ್ರೆ ಈ ರೀತಿಯ ಜ್ಞಾನವನ್ನ ಅವನು ಹುಟ್ಟುಟ್ಟುತ್ತಲೇ ಪಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಹೀಗೆ ಎಲ್ಲ ಮೂಲಗಳಿಂದ ತಿಳ್ಕೊಂಡು ಅವನೊಬ್ಬ ಸರ್ವಜ್ಞನಾಗಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಅಭಿಲಾಷೆ ಸೋಮೇಶ್ವರ ಶತಕದಲ್ಲಿ ಸೋಮನಾಥ ಹೇಳಿದ್ದಾನೆ. ನಿಮಗೆ ಇನ್ನೂ ಸುಲಭವಾಗಿ ಸ್ವಲ್ಪ ಅರ್ಥವಾಗೋ ರೀತಿ ಹೇಳ್ಬೇಕು ಅಂತ ಹೇಳಿದ್ರೆ ಡಿ.ವಿ. ಗುಂಡಪ್ಪನವರ ಈ ಒಂದು ಪದ್ಯವನ್ನು ಉದಾಹರಣೆಯಾಗಿ ನೀವು ತಗೊಳ್ಬೋದು. ನಿನ್ನ ಜೀವಿತವೆಲ್ಲ ನಿನ್ನ ಕೈಮಾಲ್ಕೆ, ಅನ್ಯ ಶಕ್ತಿಗಳೆನಿತೋ ಬೆರೆತಿರುವಲ್ಲಿ, ಅನ್ನ ಬಿಡುವರು ತಿಳಿವ ನೀವರು ಒಡನಾಡುವರು ನಿನ್ನ ಬಾಳ್ಗಿವರಿರರೇ ಮಂಕುತಿಮ್ಮ. ಏನಪ್ಪಾ ಅಂತ ಹೇಳಿದ್ರೆ ಈ ಪದ್ಯದ ಅರ್ಥ, ಕೆಲವರೆಲ್ಲ ಹೇಳ್ಕೊಳ್ತಾರೆ, ನಾನು ಸ್ವತಂತ್ರ, ನಾನು ಪರಿಪೂರ್ಣ, ನಾನು ಯಾರ ಮೇಲೂ ಅವಲಂಬಿತನಾಗಿಲ್ಲ ಅಂತ. ಅಂಥವರು ಈ ಪದ್ಯವನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ತಾಯಿಯ ಗರ್ಭದಿಂದ ಬಿದ್ದಂದಿನಿಂದ ಮತ್ತೆ ನಾವು ಮಣ್ಣಾಗುವವರೆಗೆ ನಾವೆಷ್ಟು ಸ್ವತಂತ್ರರು ಎಂದು ಆಲೋಚನೆ ಮಾಡಿದಾಗ ನಾವೆಷ್ಟು ಪರತಂತ್ರರು ಎಂದು ಅರಿವಾಗ್ತದೆ. ಉದಾಹರಣೆಗೆ, ಹುಟ್ಟಿಗೆ ತಂದೆ ತಾಯಿ ಕಾರಣ, ಗರ್ಭದಲ್ಲಿ ತಾಯಿಯ ಆರೈಕೆಯಿಂದ ಬೆಳೆದು ಜೀವ ತಳೆದು ಈ ಭೂಮಿಗೆ ಬಂದ ಮೇಲೆ ತಾಯಿಯ ಹಾಲುಂಡು ಬೆಳೆದು ಸುತ್ತಮುತ್ತಲಿನ ಪರಿಸರದಿಂದ ಪ್ರಭಾವಿತರಾಗಿ ಅನ್ಯರಿಂದ ಬಹಳಷ್ಟು ಕಲಿತುಕೊಂಡು ರೂಪುಗೊಂಡು ಬೆಳೆದು ದೊಡ್ಡವರಾದ ನಾವು ಹೇಳೋದೇನು, ನನ್ನ ಜೀವನವನ್ನ ನಾನೇ ರೂಪಿಸಿಕೊಂಡೆ ಎನ್ನುವ ಅಹಂಕಾರದ ಮಾತುಗಳನ್ನಾಡ್ತಕ್ಕಂಥದ್ದು ಸರಿನಾ? ಅಲ್ಲ. ಒಬ್ಬ ವ್ಯಕ್ತಿ ಪರಿಪೂರ್ಣತೆಯನ್ನು ಸಾಧಿಸಬೇಕು ಅಂತಂದರೆ ಪುಲಿಗೆರೆಯ ಸೋಮನಾಥರ ದೃಷ್ಟಿಕೋನದಲ್ಲಿ ಎಲ್ಲ ಮೂಲಗಳೂ ಕೂಡ ಕಡ್ಡಾಯವಾಗಿ ಬೇಕು. ಅವರೆಲ್ಲರ ಆಶೀರ್ವಾದದ ಅಮೃತ ಸಿಂಚನದಿಂದ ಒಬ್ಬ ವ್ಯಕ್ತಿ ಸರ್ವಜ್ಞನಾಗಿ ಪರಿಪೂರ್ಣನಾಗಿ ಬೆಳೀತಾನೆ ಅಂತಕ್ಕಂಥ ಒಂದು ಮಾತುಗಳನ್ನು ಹೇಳ್ತಾರೆ. ಇನ್ನು ಎರಡನೆಯ ಪದ್ಯವನ್ನು ನೋಡಿ. ಉಣದಿರ್ದ ದನಮಿರ್ದೊಡೇನ್ ಸುತನಿರ್ದೇಂ ಮುಪ್ಪಿನಲ್ಲಾಗದ ಒಣಗಲ್ ಪೈರಿಗೆ ಬಾರದಿರ್ದ ಮಳೆ ತಾಂ ಬಂದೇನ್ ಆಪತ್ತಿನೋಳ್ ಮಣಿದು ನೋಡದ ಬಂದು ವೇತಕೆ ಎಣಿಸಲ್ ಕಾಲೋಚಿತಕ್ಕೆ ಐದಿದ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಬಹಳ ಸೊಗಸಾದ ಪದ್ಯ ಇದು. ಉಪಯೋಗಿಸದಿರ್ತಕ್ಕಂಥ ಹಣ, ಮುಪ್ಪಿನಲ್ಲಿ ಸಲಹದ ಮಗ, ಪೈರು ಒಣಗುತ್ತಿರ್ತಕ್ಕಂತಹ ಕಾಲದಲ್ಲಿ ಬಾರದಿರುವ ಮಳೆ, ಕಷ್ಟ ಕಾಲದಲ್ಲಿ ಬಂದು ವಿಚಾರಿಸಿಕೊಳ್ಳದೇ ಇರತಕ್ಕಂತಹ ನಂಟ ನಿಷ್ಪ್ರಯೋಜನ. ಸಮಯಕ್ಕೆ ದೊರೆತ ಒಂದು ಸಣ್ಣ ಸಹಾಯ ಅದು ಅಲ್ಪವಾದರೂ ಕೂಡ ಅದೇ ಮಹತ್ವದ್ದಾಗಿರುತ್ತದೆ ಅಂತಕ್ಕಂಥ ಒಂದು ಸೂಕ್ಷ್ಮ ಸಂವೇದನೆಯನ್ನ ಈ ಪದ್ಯದಲ್ಲಿ ತುಂಬಿಟ್ಕೊಟ್ಟಿದ್ದಾರೆ. ಏನದು ಸ್ವಲ್ಪ ವಿವರಿಸಿ ನಾವು ಹೇಳೋದಾದ್ರೆ, ಸಮಯಕ್ಕೆ ಸಿಗದ ಸಹಾಯ ಎಷ್ಟು ದೊಡ್ಡದಾದರೂ ಸರಿ, ಆಮೇಲೆ ಸಿಕ್ಕಿದ್ರೆ ಏನು ಪ್ರಯೋಜನ? ನೋಡಿ, ಹಸಿವಾದಾಗ ಊಟ ಸಿಗದೇನೆ ಸಾಯುವ ಪರಿಸ್ಥಿತಿಯಲ್ಲಿ ನೀನು ಮೃಷ್ಟಾನ್ನ ಭೋಜನವನ್ನು ಬಾಯಿಗೆ ತುರುಕಿದ್ರೆ ಏನು ಪ್ರಯೋಜನ? ಮತ್ತೊಂದು ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಅತ್ಯಂತ ಜಿಪುಣತನದಿಂದ ಉಣ್ಣದೆ ಅನುಭವಿಸದೆ ಕಟ್ಟಿ ಮಡಗಿದಂತಹ ಪೈಸೆ ಯಾವುದಕ್ಕೆ ಪ್ರಯೋಜನ? ಸರ್ವಜ್ಞ ಹೇಳ್ತಾನಲ್ಲ, ಏನಂತ? ಉಣ್ಣದೊಡವೆಯ ಗಳಿಸಿ ಮಣ್ಣೊಳಗೆ ಬಚ್ಚಿಟ್ಟು ಚೆನ್ನಾಗಿ ನೆಲನ ಸಾರಿಪನ ಬಾಯೊಳಗೆ ಮಣ್ಣು ಕಾಣಯ್ಯ ಸರ್ವಜ್ಞ. ಇನ್ನು ನಂತರ ಮುಪ್ಪಿನಲ್ಲಾಗದ ಮಗ. ಪ್ರತಿಯೊಬ್ಬರೂ ಕೂಡ ತಂದೆ ತಾಯಿಗಳು ತಮ್ಮ ತಮ್ಮ ಮಕ್ಕಳನ್ನ ನವಮಾಸ ಹೊತ್ತು ಹೆತ್ತು ಸಾಕಿ ಸಲಹಿ ಮುಂದೆ ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ಸಹಾಯಕ್ಕೆ ಬರ್ತಾನೆ ಅಂತಕ್ಕಂತಹ ಒಂದು ಆಸೆಗಳನ್ನು ಕನಸುಗಳನ್ನು ಹೊತ್ತುಕೊಂಡು ಮಕ್ಕಳನ್ನು ಸಾಕ್ತಾರೆ. ಆದರೆ ಆ ಮಕ್ಕಳೇ ಕೈ ಕೊಟ್ಟರೆ, ಅಪ್ಪ ಅಮ್ಮ ವಯಸ್ಸಾದಾಗ ದೂರ ತಳ್ಳಿಬಿಟ್ರೆ ಆ ಮಕ್ಕಳು ಇದ್ರೇನು ಸತ್ರೇನು? ಇನ್ನು ರೈತ ಬೆಳೆ ಒಡ್ಡಿದ ಸಂದರ್ಭದಲ್ಲಿ ಕಾಲಕ್ಕೆ ತಕ್ಕಂತೆ ಹದವಾಗಿ ಭೂಮಿಗೆ ಮಳೆ ಬಿದ್ದರೆ ಒಳ್ಳೆಯ ಬೆಳೆಯನ್ನು ಕಾಣಬಹುದು. ಆದರೆ ಅದೇ ಬೆಳೆಯೆಲ್ಲ ಒಣಗಿ ಸತ್ತು ಹೋದ ಮೇಲೆ, ಅಂದರೆ ಎಲ್ಲ ಗಿಡ ಬೇರೆಲ್ಲ ಸತ್ತು ಹೋದ್ಮೇಲೆ ಜೋರಾಗಿ ಮಳೆ ಹುಯ್ದ್ರೆ ಏನು ಪ್ರಯೋಜನ? ಇನ್ನು ಮುಂದುವರೆದು ಹೇಳೋದೇನಪ್ಪ ಅಂತಂದ್ರೆ, ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಕೂಡ ಒಂದಷ್ಟು ಬಂಧುಗಳು, ಸ್ನೇಹಿತರು, ಆತ್ಮೀಯರು ಇದ್ದೇ ಇರ್ತಾರೆ. ಆಪತ್ತು ಕಾಲದಲ್ಲಿ ಇವರುಗಳು ನಮ್ಮ ಕಷ್ಟಕ್ಕೆ ಬರದೇ ಹೋದ್ರೆ ಇವರೆಲ್ಲ ಇದ್ದು ಏನು ಪ್ರಯೋಜನ? ನಮ್ಮ ಪಾಲಿಗೆ ಇವರೆಲ್ಲ ಬದುಕಿದ್ದು ಸತ್ತಂತಲ್ವೇ? ಇವೆಲ್ಲವುಗಳ ಮಧ್ಯದಲ್ಲಿ ಆಪತ್ತು ಕಾಲದಲ್ಲಿ ಯಾರು ಬರಲಿಲ್ಲ ಅಂತಂದ್ರೂ ಒಂದು ಸಣ್ಣ ಹುಲ್ಲುಕಡ್ಡಿಯಾದರೂ ಕೂಡ ನಮಗೆ ಸಹಾಯ ಮಾಡಿಬಿಟ್ರೆ ಆ ಹುಲ್ಲುಕಡ್ಡಿ ನಮ್ಮ ಪಾಲಿಗೆ ಒಂದು ದೊಡ್ಡ ಪರ್ವತದಂತೆ ಕಾಣಿಸ್ಕೊಳ್ತದೆ. ಅಂದರೆ ಎಷ್ಟು ಅರ್ಥಪೂರ್ಣವಾದ ಜೀವನಾನುಭವವನ್ನ ಪುಲಿಗೆರೆಯ ಸೋಮನಾಥರು ಈ ಪದ್ಯದಲ್ಲಿ ತುಂಬಿದ್ದಾರೆ ಅಂತ ಹೇಳಿ. ಇನ್ನು ಮೂರನೇ ಪದ್ಯಕ್ಕೆ ಹೋಗೋಣ. ಚಿಗುರೆಂದು ಮೆಲೆ ಬೇವು ಸ್ವಾದಬಹುದೇ, ಚೇಳ್ ಚಿಕ್ಕದೆಂದಳ್ಳರಿತೆಗೆಯಲ್ ಕಚ್ಚದೆ, ಪಾಲನೂಡಿ ಪಣಿಯಂ ಸಾಕಲ್ಕೆ ವಿಶ್ವಾಸಿಯೇ, ಖಗಮಂ ಸಾಕುವೆನೆಂದು ಗೂಗೆ ಮರಿಯಂ ಸಂಪ್ರೀತಿಯೆಂದೋವರೇ, ಪಗೆಯಂ ಬಾಲಕನೆಂಬರೇ, ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಚಿಗುರು ಅಂತ ಹೇಳಿ ಬೇವನ್ನ ತಿನ್ಲಿಕ್ಕಾಗತ್ತಾ? ಚಿಕ್ಕದು ಅಂತ ಹೇಳಿ ಚೇಳನ್ನ ಪ್ರೀತಿ ಮಾಡೋಕ್ಕಾಗತ್ತಾ? ಹಾವಿಗೆ ಹಾಲೆರೆದ್ರೆ ಅಮೃತವನ್ನ ಅದು ಯಾವತ್ತೂ ನೀಡೋದಿಲ್ಲ. ಪಕ್ಷಿ ಅಂತ ಹೇಳಿ ಗೂಗೆಯನ್ನ ತಂದು ಮನೇಲಿ ಸಾಕೊಂಡ್ರೆ ಅದು ಹೇಗೆ ಸಾಧ್ಯ? ಶತ್ರು ಒಬ್ಬ ಬಾಲಕ ಅಂತ ಸುಮ್ಮನಿರಕ್ಕಾಗತ್ತಾ? ಒಂದು ವೇಳೆ ಹಾಗೆ ಮಾಡಿದ್ರೆ ಭವಿಷ್ಯದಲ್ಲಿ ತೊಂದರೆ ತಪ್ಪಿದ್ದಲ್ಲ. ಈ ಒಂದು ಪದ್ಯ ಭಾಗದ ಒಟ್ಟು ತಿರುಳು ಏನಪ್ಪಾ ಅಂತಂದ್ರೆ, ನಾವು ನಮ್ಮ ಬದುಕಿನಲ್ಲಿ ಯಾವುದನ್ನೂ ಹಗುರವಾಗಿ ತೆಗೆದುಕೊಳ್ಳಬಾರದು. ನಮಗೆ ಬೇರೆಯವರಿಂದ ತೊಂದರೆ ಆಗ್ತದೆ, ಅವರು ನಮಗೆ ಶತ್ರುಗಳು ಅಂತ ಅರಿತ ಮೇಲೆ ಅವರು ಚಿಕ್ಕವರಿರಲಿ ಅಥವಾ ದೊಡ್ಡದಿರಲಿ ಅಲಕ್ಷ್ಯ ಮಾಡಬಾರ್ದು. ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಸಹಜವಾಗಿ ದುಷ್ಟತನವು ಆವರಿಸಿರ್ತಕ್ಕಂತಹ ಜನಗಳ ಹೆಗಲ ಮೇಲೆ ಕೈ ಹಾಕಿ ಬದುಕುವುದು ಬಹಳ ಕಷ್ಟದ ಕೆಲಸ ಅಂತಕ್ಕಂಥ ಒಂದು ಅದ್ಭುತ ಸಂದೇಶವನ್ನು ಈ ಪದ್ಯದಲ್ಲಿ ಕಟ್ಟಿಕೊಡ್ತಾರೆ. ಈಗ ಒಂದೊಂದಾಗಿ ನಾವು ವಿವರವಾಗಿ ನೋಡೋಣ. ಬೇವು ಚಿಗುರಾದರೇನು, ಅದರ ಕಹಿ, ಆ ಗುಣ ಇದೆಯಲ್ಲ, ಅದು ಏನಾದರೂ ಕಡಿಮೆ ಆಗ್ತದ? ಇಲ್ಲ. ಬಲಿತ ಎಲೆ ತಿಂದರೂ ಕೂಡ ಅಥವಾ ಎಳೆಯ ಚಿಗುರನ್ನ ನೀವು ಮೆದ್ದರೂ ಕೂಡ ತನ್ನ ಕಹಿ ಗುಣವನ್ನ ಅದು ಬಿಟ್ಕೊಡೋದಿಲ್ಲ. ಹಾಗೇನೆ ಚೇಳಿನ ಗುಣ ಇದೆಯಲ್ಲ, ಕುಟುಕ್ತಕ್ಕಂತಹ ಗುಣ, ಅದು ಚಿಕ್ಕದಾದ್ರೇನು ಅಥವಾ ದೊಡ್ಡದಾದ್ರೇನು, ಓ ಇದು ಬಹಳ ಪುಟಾಣಿ ಮರಿ ಚಿಕ್ಕದು ಅಂತ ಹೇಳಿ ನಾವು ಪ್ರೀತಿಯಿಂದ ಅದನ್ನು ಮುಟ್ಕೊಳ್ಳಿಕ್ಕೆ ಹೋದರೆ ಅದು ಕೊಂಡಿಯಿಂದ ಅದು ಕುಟುಕದೇ ಇರ್ತದ. ವಿಷ ಎಷ್ಟಾದ್ರೇನು, ಚಿಕ್ಕದಾದ್ರೇನು, ದೊಡ್ಡದಾದ್ರೇನು, ವಿಷ ವಿಷನೇ ತಾನೇ.
ಹಾಗೇನೇ ಹಾವಿಗೆ ಹಾಲೆರಿತಕ್ಕಂಥದ್ದು, ದುಷ್ಟರಿಗೆ ಸಹಾಯ ಮಾಡತಕ್ಕಂಥದ್ದು, ಈ ಎರಡು ಉಪಯೋಗವಿಲ್ಲದ ಕೆಲಸಗಳು. ಹಾವಿಗೆ ನೀವೆಷ್ಟೇ ಹಾಲೆರೆದ್ರೆ ಅದೇನು ಅಮೃತ ಕೊಡುತ್ತಾ? ಕೊಡೋದಿಲ್ಲ. ದುಷ್ಟರೂ ಹಾಗೇನೇ, ನೀವೆಷ್ಟೇ ಒಳ್ಳೆಯ ಅಥವಾ ಸಹಾಯ ಮಾಡಿದ್ರೂ ಕೂಡ ಅವರು ಕೆಡುಕನ್ನು ಬಯಸದೆ ಬಿಡೋದಿಲ್ಲ. ಹಾಗೇನೆ ಗೂಬೆ ಒಂದು ನಿಶಾಚರ ಪಕ್ಷಿ. ಇದನ್ನ ಅಪಶಕುನದ ಸಂಕೇತ ಅಂತ ಕರೀತಾರೆ. ಅದನ್ನು ಬಿಟ್ಬಿಟ್ಟು ನೀವು ಇಲ್ಲ ನಾನು ಮನೆ ತಗೊಂಬಂದು ಸಾಕ್ತೀನಿ ಅಂತ ಹೇಳಿದ್ರೆ ಅದು ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗ್ತದೆ. ಕಾರಣ, ಅದು ತನ್ನ ಆಹಾರವನ್ನು ಹುಡುಕೋದು, ಅದು ಹೊರಡೋದು, ಅದರ ಬೇಟೆ ಶಿಕಾರಿ ಎಲ್ಲವೂ ರಾತ್ರಿ ಟೈಮ್ನಲ್ಲಿ. ಹಾಗಾಗಿ ಅಂತಹ ಪಕ್ಷಿಯನ್ನ ಆದರದಿಂದ ನೀವು ಸಾಕಿ ಏನು ಪ್ರಯೋಜನ? ಒಟ್ಟಾರೆ ಈ ಪದ್ಯದಲ್ಲಿ ಹೇಳೋದೇನಪ್ಪ ಅಂತಂದ್ರೆ, ಶತ್ರು ಯಾವತ್ತಿದ್ರೂ ಶತ್ರುನೇ. ತೋಳವನ್ನ ಅಂದ್ರೆ ಒಂದು ಸಣ್ಣ ತೋಳದ ಮರಿಯನ್ನ ನೀವು ತಂದು ಕುರಿಗಳ ಹಿಂಡಿನಲ್ಲಿ ಬಿಟ್ಟರೆ ಮುಂದೆ ಅದು ದೊಡ್ಡದಾಗಿ ಅಲ್ಲಿ ಯಾವ ಕುರಿಗಳನ್ನು ಕೂಡ ಅದು ಉಳಿಸೋದಿಲ್ಲ. ಹಾಗೇನೆ ಶತ್ರುಶೇಷವನ್ನ ನೀವು ಒಂದು ಸಣ್ಣ ಅಂಶವನ್ನು ಉಳಿಸ್ಬಿಟ್ರು ಕೂಡ ಮುಂದೆ ಭವಿಷ್ಯದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಮೇಲೆ ಹೇಳಿರ್ತಕ್ಕಂಥ ಯಾವ ಕಾರ್ಯಗಳು ಕೂಡ ಗ್ರಾಹ್ಯವೂ ಅಲ್ಲ, ಆದರಣೀಯವೂ ಅಲ್ಲ. ಅವನ್ನ ಅನುಸರಿಸುವುದು ಉತ್ತಮ ಬಾಳ್ವೆ ಆಗಲಾರದು. ಅದೇ ರೀತಿ ಶತ್ರುವನ್ನೂ ಕೂಡ ಬಾಲಕನೆಂದು ಅಲಕ್ಷ್ಯ ಮಾಡಿದರೆ ಏನಾಗಬಹುದು, ಮುಂದೆ ಅದೇ ಹೆಮ್ಮರವಾಗಿ ನಮ್ಮನ್ನು ನಾಶ ಮಾಡಬಹುದು ಎಂದು ಪ್ರಶ್ನಿಸುವ ಮೂಲಕ ಶತ್ರುಗಳ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಕವಿ ಕೊಡ್ತಾನೆ. ಮುಂದಿನ ಪದ್ಯವನ್ನು ನೋಡಿ. ಅರೆಯಂ ಸೀಳುವಡಾನೆ ಮೆಟ್ಟಲಹುದೇ ಚಾಣಂಗಳಿಂದಲ್ಲದೆ, ಕಿರಿದಾಗಿರ್ತಡೇನುಪಾಯ ಪರನೋರ್ವಂ ಕೋಟಿಗೀಡಕ್ಕು, ಹೆಮ್ಮರ ನಿರ್ಧನೇನದರಿಂದಲೆತ್ತಲಹುದೇ ಭಲ್ಭಾರಮಂ ಸನ್ನೆ ಸಾವಿರ ಕಾಲಾಳಿನ ಸತ್ವವೈ ಹರ ಹರ ಶ್ರೀ ಚೆನ್ನ ಸೋಮೇಶ್ವರ. ನೋಡಿ, ನಮ್ಮಲ್ಲೊಂದು ಮಾತು ಬರುತ್ತೆ, ಉಗುರಿನಲ್ಲಿ ಚೂಟೋದಕ್ಕೆ ಕೊಡಲಿ ಯಾಕೆ ಅಂದ್ರೆ ಶಕ್ತಿಗಿಂತ ಯುಕ್ತಿ ಮೇಲು ಎನ್ನೋದ್ರಲ್ಲಿ ಕವಿ ಬಹಳ ಅದ್ಭುತವಾಗಿ ಉದಾಹರಣೆಗಳನ್ನು ಕೊಟ್ಟು ಹೇಳ್ತಾರೆ. ದೇಹ ಬಲಕ್ಕಿಂತ ಸೂಕ್ಷ್ಮಮತಿಗಳ ಬುದ್ಧಿಬಲ ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ಕವಿ ಇಲ್ಲಿ ನಿರೂಪಣೆ ಮಾಡ್ತಾರೆ. ಬಂಡೆಯನ್ನ ಸೀಳಬೇಕಾದ್ರೆ ಸಣ್ಣದಾಗಿರುವ ಉಕ್ಕಿನ ಉಳಿಯಿಂದ ಸಾಧ್ಯವೇ ಹೊರತು ದೊಡ್ಡ ಶರೀರವುಳ್ಳ ಆನೆಯ ತುಳಿತದಿಂದ ಅಸಾಧ್ಯ. ಉಪಾಯ ಬಲ್ಲವನು ಒಬ್ಬನೇ ಆದರೂ ಆತ ಸಾಮಾನ್ಯರಾದ ಕೋಟಿ ಜನರಿಗೆ ಸರಿಸಮಾನವಿದ್ದಂತೆ. ಅತಿ ಭಾರದ ವಸ್ತುವನ್ನ ಮೇಲೆತ್ತಬೇಕಾದ್ರೆ ದೊಡ್ಡ ಮರದಿಂದ ಸಾಧ್ಯವಿಲ್ಲ.
ಭಾರವನ್ನು ಎತ್ತೋದಕ್ಕಾಗಿ ಉಪಯೋಗಿಸ್ತಕ್ಕಂತಹ ಒಂದು ಸನ್ನೆ, ಮೀಟುಗೋಲು ಅಂತ ಕರೀತಾರೆ, ಅದು ಸಾಕು, 1000 ಮಂದಿಯಷ್ಟು ಬಲ ಇರ್ತದೆ. ಒಂದು ಬೆಣೆಯು ಮಣಭಾರವನ್ನು ತಡೀತದೆ. ಶಕ್ತಿಯಿಂದ ಸಾಧಿಸಲಾಗದ್ದನ್ನ ಯುಕ್ತಿಯಿಂದ ಸಾಧಿಸಬಹುದು. ಅಪಾಯವನ್ನ ಉಪಾಯದಿಂದ ಗೆಲ್ಲಬೇಕು ಎನ್ನುವ ಗಾದೆಯ ಮಾತು ಇದೇ ಅರ್ಥವನ್ನು ಕೊಡ್ತದೆ. ಸಂದರ್ಭಗಳಿಗೆ ತಕ್ಕಂತೆ ಉಪಾಯಗಳನ್ನು, ತಂತ್ರಗಳನ್ನು ಹೆಣೆಯೋದ್ರಿಂದ ಎಂತಹ ಶತ್ರುಗಳನ್ನಾದರೂ ಸೋಲಿಸಬಹುದು. ದೊಡ್ಡ ಬೀಗವನ್ನು ತೆಗೆಯಲು ಚಿಕ್ಕ ಕೀಲಿಕೈ ಸಾಕಾಗುವಂತೆ ಆಕಾರ ಎಂದಿಗೂ ಮುಖ್ಯವಾಗೋದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನ ಇಲ್ಲಿ ಕವಿ ಹೇಳ್ತಾರೆ. ಮಹಾಭಾರತದಲ್ಲಿ ಕೌರವರು ಅತ್ಯಂತ ಶಕ್ತಿಶಾಲಿಗಳಾಗಿದ್ದರು. ಆದರೆ ಶ್ರೀಕೃಷ್ಣ ಪರಮಾತ್ಮನ ಯುಕ್ತಿಯ ಮುಂದೆ ಕೌರವರ ಆಟ ನಡೆಯಲಿಲ್ಲ ಅಲ್ವೇ? ನೀವು ಇನ್ನೊಂದು ಕಥೆ ಕೇಳಿದ್ದೀರಾ, ಸಿಂಹ ಹಾಗೂ ನರಿಯ ಕತೆ. ಆ ಕಥೆನಲ್ಲೂ ಕೂಡ ನರಿಯ ಯುಕ್ತಿಯಿಂದ ಸಿಂಹವನ್ನ ಬಾವಿಗೆ ಕೆಡವಿ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳುತ್ತೆ. ಅಂದ್ರೆ ಮನುಷ್ಯರಿಗೆ ಅಥವಾ ಪ್ರಾಣಿಗಳಿಗಾಗ್ಲಿ ಕೇವಲ ಶಕ್ತಿ ಹೊಂದಿದ್ರೆ ಸಾಲೋದಿಲ್ಲ, ಯುಕ್ತಿಯೂ ಗೊತ್ತಿರಬೇಕು. ಒಬ್ಬ ರಾಜ ತನ್ನ ಆಸ್ಥಾನದಲ್ಲಿ ಒಂದು ಪ್ರಶ್ನೆ ಕೇಳ್ತಾನೆ. ಒಂದು ಗೆರೆಯನ್ನ ಬರೆದು ಅದನ್ನು ಅಳಿಸದೆ ಚಿಕ್ಕದು ಮಾಡೋದು ಹೇಗೆ? ಅದನ್ನು ಉತ್ತರಿಸಲು ಸಾಧ್ಯವಾಗದೆ ಎಲ್ಲ ವಿದ್ವಾಂಸರು ತಿಣುಕಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅದೇ ಆ ಸಾಮ್ರಾಜ್ಯದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ, ಕುರಿಗಾಯಿ ಒಬ್ಬ ಅವನ ಆಸ್ಥಾನಕ್ಕೆ ಬಂದು ಅಲ್ಲೇ ಆ ಪಕ್ಕದಲ್ಲಿ, ಆ ಚಿಕ್ಕ ಗೆರೆಯ ಪಕ್ಕದಲ್ಲಿ ದೊಡ್ಡ ಗೆರೆಯನ್ನು ಬರೆದು ಈಗ ಮೊದಲ ಗೆರೆ ಸಣ್ಣದಾಯಿತು ಅಂತ ಹೇಳ್ತಾನಂತೆ. ಇದು ಉಪಾಯದ ರೀತಿ. ಆದ್ರಿಂದ ದೇಹದ ಗಾತ್ರಕ್ಕಿಂತ ಯುಕ್ತಿ ಮತ್ತು ಶಕ್ತಿಗೆ ಪ್ರಾಮುಖ್ಯತೆ ಕೊಡಬೇಕೆಂಬುದು ಕವಿಯ ಆಶಯವಾಗಿದೆ. ಇರಿಯಲ್ ಬಲ್ಲೊಡೆ ವೀರನಾಗು ಧರೆಯೊಳ್, ನಾನಾ ಚಮತ್ಕಾರಮಂ ಅರಿಯಲ್ ಬಲ್ಲೊಡೆ ಮಂತ್ರಿಯಾಗು, ವಿಭುವಾಗಾರೆಂದೊಡಂ ಕೋಪಮಂ ತೊರೆಯಲ್ ಬಲ್ಲೊಡೆ ಯೋಗಿಯಪ್ಪುದರಿ ಷಡ್ವರ್ಗಂಗಳಂ ಗೆಲ್ಲೊಡೆ, ತೆರಬಲ್ಲರ್ಪೊಣೆಯಪ್ಪುದೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ನಮ್ಮ ಕೆಲಸಗಳು ನಮ್ಮನ್ನು ಪ್ರತಿಬಿಂಬಿಸುವಂತಿರಬೇಕು. ಕಾರ್ಯ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಮನುಷ್ಯನಿಗೆ ಆತ್ಮವಿಶ್ವಾಸ ಅತಿ ಮುಖ್ಯವಾಗ್ತದೆ. ನಾವು ಏನನ್ನು ಅರಿತಿರ್ತೇವೋ ಆ ನಿಟ್ಟಿನಲ್ಲಿ, ಅಂದರೆ ನಮಗೆ ಯಾವ ಕ್ಷೇತ್ರ ಬಹಳ ನಮಗೆ ಕರಗತವಾಗಿರ್ತದೋ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾದರೆ ಫಲ ಖಚಿತವಾಗಿ ಸಿಗ್ತದೆ ಎಂತಕ್ಕಂಥ ಒಂದು ಜೀವನಾನುಭವದ ಮಾತನ್ನ ಕವಿ ಸೋಮನಾಥರು ಈ ಪದ್ಯದಲ್ಲಿ ತಿಳಿಸ್ಕೊಡ್ತಾರೆ. ಕವಿಯ ಅಭಿಪ್ರಾಯದಂತೆ ನಮಗೆ ಯುದ್ಧ ವಿದ್ಯೆಯ ಅರಿವಿದ್ದಲ್ಲಿ ಸಂಗ್ರಾಮದಲ್ಲಿ ಭಾಗವಹಿಸಿ ಜಯಶಾಲಿಯಾಗಿ ಕೀರ್ತಿ ಪಡೆಯಬೇಕು. ಜಗತ್ತಿನಲ್ಲಿ ವಿವಿಧ ವಿದ್ಯೆಗಳನ್ನು ಅರಿತಿದ್ದರೆ, ತಂತ್ರೋಪಾಯಗಳ ಬಳಕೆ ಬರುವಂತಿದ್ದರೆ ಅವನು ಮಂತ್ರಿಯಾಗಬೇಕು. ಯಾರು ಏನಂದ್ರೂ ಕೋಪವನ್ನು ಬಿಟ್ಟು ಸುಮ್ಮನೆ ಇರುವುದಾದರೆ ಅವನು ರಾಜನಾಗಬೇಕು.
ಯಾರಿಗೆ ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳನ್ನು ಗೆಲ್ಲತಕ್ಕಂತಹ ಶಕ್ತಿ ಇದೆಯೋ ಅವರು ಸನ್ಯಾಸಿಯಾಗಬೇಕು. ಈ ರೀತಿಯಾಗಿ ನೀತಿ ನಿಯಮಗಳನ್ನು ಅರಿತಿದ್ದರೆ ಆ ಹೊಣೆಯನ್ನು ಹೊರಲಿಕ್ಕೆ ಸುಲಭವಾಗ್ತದೆ. ಆತ್ಮಬಲ ಮಾತ್ರ ಇಂತಹ ಕೆಲಸಗಳನ್ನು ಮಾಡಿಸಬಲ್ಲದು. ನಾವು ನಮ್ಮ ಆಯ್ಕೆಯನ್ನು ಮಾಡಬೇಕಾದ್ರೆ ಇಂತಹ ವಿಚಾರಗಳಲ್ಲಿ ಬಹು ಎಚ್ಚರಿಕೆಯಿಂದ ನಿರ್ಧಾರ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಅದ್ಭುತವಾದ ಸಂದೇಶವನ್ನ ಕವಿ ಈ ಪದ್ಯದಲ್ಲಿ ಒಂದು ನೀತಿ ಪಾಠವಾಗಿ ತಿಳಿಸ್ಕೊಟ್ಟಿದ್ದಾರೆ. ಕೊನೆಯ ಪದ್ಯಕ್ಕೆ ಬಂದು ಬಿಡೋಣ. ಪೊಡೆಯೊಳ್ ತುಂಬಿರೆ ಪಂಕ ಮೇಲೆ ತೊಳೆಯಲ್ ತಾಂ ಶುದ್ಧನೇನಪ್ಪನೇ, ಕಡು ಪಾಪಂ ಬಲು ಮಿಯಲಾತ ಶುಚಿಯೇ, ಕಾಕಾಳಿ ತಾಂ ಮೀಯದೆ ಗುಡಪಾನಂಗಳೊಳದ್ದೆ ಬೇವಿನ ಫಲಂ ಸ್ವಾದಪ್ಪುದೇ, ಲೋಕದೊಳ್ ಮಡಿಯೇ ನಿರ್ಮಲ ಚಿತ್ತವೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಈ ಪದ್ಯವಂತೂ ಬಹಳ ಸುಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಶುದ್ಧಿ ಅಂತಕ್ಕಂಥದ್ದು ಎರಡು ಬಗೆಯಲ್ಲಿ ಇರ್ತದೆ. ಒಂದು ಅಂತರಂಗ ಶುದ್ಧಿ, ಮತ್ತೊಂದು ಬಹಿರಂಗ ಶುದ್ಧಿ. ಅಂದರೆ ದೇಹ ಶುದ್ಧಿ ಮತ್ತು ಮನದ ಶುದ್ಧಿಗಳು ಅಂತೆಯೇ ಬೇರೆ ಬೇರೆ. ಇಲ್ಲಿ ಕವಿ ಯಾವುದು ನಿಜವಾದ ಶುದ್ಧತೆ ಅನ್ನೋದನ್ನ ಉದಾಹರಣೆ ಸಮೇತ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಕವಿ ಇಲ್ಲಿ ಹೇಳ ಬಯಸುವುದು ನಿರ್ಮಲವಾದ ಮನಸ್ಸೇ ನಿಜವಾದ ಮಡಿ ಅನ್ನೋದನ್ನ ತುಂಬ ಸುಂದರವಾಗಿ ಅರ್ಥೈಸಿದ್ದಾರೆ. ಹೊಟ್ಟೆ ಒಳಗಡೆ ಮಲವನ್ನ ತುಂಬಿಕೊಂಡು ಹೊರಗಿನ ಶರೀರವನ್ನ ವಿವಿಧ ಪ್ರಸಾಧನಗಳಿಂದ ಅಲಂಕರಿಸಿ ಪೂಸಿ ತೊಳೆದುಕೊಂಡ್ರೆ ಮಡಿಯಾಗಲಿಕ್ಕೆ ಸಾಧ್ಯವೇ ಇಲ್ಲ. ಪಾಪಿ ಸ್ನಾನ ಮಾಡಿದ್ರೆ ಅವನ ಪಾಪನಾಶ ಆಗೋದಿಲ್ಲ. ಕಾಗೆಗಳು ಹೇಗೆ ದಿನದಲ್ಲಿ ಅನೇಕ ಬಾರಿ ಮುಳುಗಿ ಮುಳುಗಿ ಎದ್ದು ಸ್ನಾನ ಮಾಡ್ತವೋ ಅದರಿಂದ ಏನಾದರೂ ಪ್ರಯೋಜನವಿದೆಯೇ? ಕಾಗೆ ಬೆಳಗಾಗತ್ತಾ? ಸಾಧ್ಯವೇ ಇಲ್ಲ ಅನ್ನೋದನ್ನು ಹೇಳ್ತಾ ಜಗತ್ತಿನ ಯಾವ ವಸ್ತುವೂ ಕೂಡ ತನ್ನ ಮೂಲ ಗುಣವನ್ನು ಬಿಟ್ಟುಕೊಡೋದಿಲ್ಲ. ಅಂತೇನೆ ಬೇವಿನ ಗುಣವಾದ ಕಹಿ ಎಲ್ಲಿಗೆ ಹೋದರೂ ಕೂಡ ತನ್ನ ರುಚಿಯನ್ನು ಬಿಡೋದಿಲ್ವೋ, ಅದನ್ನು ಬೆಲ್ಲದ ಪಾನಕದಲ್ಲಿ ಮುಳುಗಿಸಿಟ್ರೂ ಕೂಡ ಆ ಕಹಿ ಹೋಗೋದಿಲ್ವೋ, ಹಾಗೇನೇ ಈ ಮನುಷ್ಯ ತನ್ನ ದುರ್ಬುದ್ಧಿಯನ್ನ, ತನ್ನ ಮೋಸವನ್ನ, ತನ್ನ ವಂಚನೆಯನ್ನ ತನ್ನೊಳಗಡೆ ತುಂಬಿಕೊಂಡು ಹೊರಗಡೆ ಬಾಹ್ಯ ದೃಷ್ಟಿಯಲ್ಲಿ ತಾನು ಬಹಳ ಶುದ್ಧ ಅಂತ ಹೇಳಿ ನಟಿಸ್ತಾನೆ. ಆದ್ದರಿಂದ ಮಡಿ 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 ಎಂದು ಅಡಿಗಡಿಗೆ ಹಾರುವ ಜನರೇ ಕೇಳಿಸ್ಕೊಳ್ಳಿ, ನಿರ್ಮಲವಾದ ಮನವೇ ಮಡಿ, ಅನ್ಯವೆಲ್ಲವೂ ಮಡಿಯಾಗೋದಿಲ್ಲ. ಮನದ ಮಡಿಯ ಮಾಡಿದವನ ಸನಿಹದೊಳಿರುವನಯ್ಯ ಪರಮೇಶ್ವರ ಶಿವ ಎನ್ನುವ ಮಾತನ್ನು ಒಂದು ಕಡೆ ನೋಡ್ಬೋದು. ಮೇಲೆ ಕಾಣುವ ತಳುಕು ಬಳುಕಿಗಿಂತ ಒಳಗಿನ ಅಂತಸತ್ವ ಗುಣ ಬಹಳ ಮುಖ್ಯ ಅನ್ನೋದನ್ನು ಕವಿ ಇಲ್ಲಿ ಹಲವು ಉದಾಹರಣೆಗಳ ಮೂಲಕ ವಿವರಿಸಿ ಮನವನ್ನು ಶುದ್ಧವಾಗಿಟ್ಕೊಳ್ಬೇಕು, ಹಾಗಿಟ್ಕೊಳ್ಳೋಣ ಎನ್ನುವ ಸಾರ್ವಕಾಲಿಕ ಸಂದೇಶಗಳನ್ನು ಸಾರಿ ಹೇಳ್ತಾರೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಕೇವಲ ನೀವು ಪರೀಕ್ಷಾ ದೃಷ್ಟಿಯಿಂದ ಒಂದು ಅಂಕದ ಪ್ರಶ್ನೆಗಳು, ಸಾಂದರ್ಭಿಕ ಉತ್ತರಗಳು, ಹೀಗೆ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆದು ಉತ್ತಮವಾದ ಅಂಕಗಳನ್ನು ಪಡೆದುಕೊಳ್ಳೋಕಷ್ಟೇ ಸಾಹಿತ್ಯವನ್ನು ಓದಬೇಡಿ. ಇದು ನಿಮ್ಮ ಬದುಕಿನಲ್ಲೂ ಕೂಡ ಒಂದು ಒಳ್ಳೆಯ ಮೌಲ್ಯಗಳನ್ನು ನೀವು ರೂಢಿಸ್ಕೊಂಡು ಶ್ರೇಷ್ಠ ವ್ಯಕ್ತಿಯಾಗಿ ಬಾಳಲಿ ಅಂತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ. ಮುಂದೆ ನೀವೇನಾದರೂ ಆಗಿ, ಆದರೆ ಎಲ್ಲಿಯೂ ತಲೆ ತಗ್ಗಿಸದಂತೆ ತಲೆ ಎತ್ತಿ ಬಾಳಿ ಬದುಕಿ ನಿಮ್ಮ ತಂದೆ ತಾಯಿಯರಿಗೆ ತಕ್ಕ ಮಕ್ಕಳಾಗಿ ಬದುಕಿ ಬಾಳಿ ತೋರಿಸಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ನಂತರ ಮುಂದೆ ಮತ್ತೊಂದು ಪದ್ಯಭಾಗವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನೊಂದು ಮನವಿ, ನೀವು ಇದನ್ನು ಕೇಳಿಸ್ಕೊಂಡು ನಿಮಗೆ ಇಲ್ಲಿ ಏನಾದರೂ ಪ್ರಶ್ನೆಗಳು ಅಥವಾ ಏನಾದರೂ ಅನುಮಾನ ಬಂದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ನನಗೆ ಕಳಿಸ್ಕೊಡಿ, ನಿಮಗೆ ಉತ್ತರವನ್ನು ಕಳಿಸ್ಕೊಡ್ತೇನೆ. ಹಾಗೆಯೇ ಈ ಒಂದು ಸಂಚಿಕೆಯನ್ನು ನಿಮಗೆ ಗೊತ್ತಿರ್ತಕ್ಕಂಥ ಎಲ್ಲರಿಗೂ ಕೂಡ ನೀವು ಪ್ರಸಾರ ಮಾಡಿ. ಮತ್ತು ಸಿಂಗಪುರ ಕನ್ನಡ ಯೂಟ್ಯೂಬ್ ಸ್ಟುಡಿಯೋ ಅಂತ ಏನು ನಾವು ಮಾಡಿದ್ದೀವಿ, ನಿಮ್ಮಿಂದ ನಾನು ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಕೂತ್ಕೊಂಡು ಒಂದಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತ ಹೇಳಿ ನಾನು ಈ ಕಾರ್ಯವನ್ನು ಮಾಡ್ತಿದ್ದೇನೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕನ್ನಡ ಚಾನಲ್ ಇದು, ಸಿಂಗಪುರದಲ್ಲಿರ್ತಕ್ಕಂತಹ ಕನ್ನಡ ಚಾನಲ್ ಇದು. ನೀವೇ ಇದನ್ನು ಬೆಳೆಸಬೇಕು, ನೀವೇ ಇದನ್ನು ಗಗನದೆತ್ತರಕ್ಕೆ ತೆಗೆದುಕೊಂಡು ಹೋಗಬೇಕು. ಮತ್ತೊಂದು ವಿಚಾರವನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು. Thank you.